Gubbi ತಾಲೂಕಿನ ಮಠದ ಹಳ್ಳದ ಕೆರೆಗೆ ನೀರು ಹರಿಸುವ ಕಾಮಗಾರಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಗುದ್ದಲಿ ಪೂಜೆ ನೆರವೇರಿಸುವರು. ಗುಬ್ಬಿಯ ಜನಪ್ರಿಯ ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅವರು ಸೇರಿದಂತೆ ಜೋಡೆತ್ತುಗಳ ಸಮ್ಮುಖದಲ್ಲಿ ಮಠದ ಹಳ್ಳದ ಕೆರೆಗೆ ನೀರು ಹರಿಸುವ ಮಾಸ್ಟರ್ ಪ್ರಾಜೆಕ್ಟ್ಗೆ ಚಾಲನೆ ನೀಡುವರು ಅಂತ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಜಿಲ್ಲೆಯ ರೈತರು, ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
28/6/2025 ಮಠದಳ್ಳ ಕೆರೆ ಮತ್ತು ಗಂಗಯ್ಯನಪಾಳ್ಯ, ಶೇಷನಹಳ್ಳಿ, ಕುರುಬಳ್ಳಿ, ಅಂಗಸಂದ್ರ ಮತ್ತು ಮಂಚಲ್ದೊರೆ ಪಂಚಾಯಿತಿ ವ್ಯಾಪ್ತಿಯ ಕುಡಿಯೋ ನೀರಿನ ಯೋಜನೆಯ ಗುದ್ದಲಿ ಪೂಜೆಯನ್ನು 28ನೇ ತಾರೀಕು ಶನಿವಾರ 10 ಗಂಟೆಗೆ ರಂಗನಹಳ್ಳಿ ಗೇಟಲ್ಲಿ ಹಮ್ಮಿಕೊಂಡಿದ್ದು. ಬದಲಾದ ವೇಳೆಯಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ರವರು ಕಾರ್ಯನಿಮಿತ್ತ Gubbi ತಾಲೂಕಿಗೆ ಆಗಮಿಸ್ತಾ ಇರೋದ್ರಿಂದ ಅವ್ರ ಕೈಲೇ ಗುದ್ಲಿ ಪೂಜೆಯನ್ನು ನೆರವೇರಿಸೋಣ ಅಂತ ಹೇಳ್ಬಿಟ್ಟು ಜನಪ್ರಿಯ ಶಾಸಕರಾದಂಥ ಎಸ್.ಆರ್. ಶ್ರೀನಿವಾಸ್ರವರು ಈಗ ದೂರವಾಣಿ ಕರೆ ಮಾಡಿ ಎಲ್ಲರಿಗೂ, ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ, ರೈತಪರ ಸಂಘಟನೆಯವರಿಗೆ, ಎಲ್ಲ ಸಂಘಟನೆಯವರಿಗೆ ಹೇಳಬೇಕು ಅಂತೇಳಿ ತಿಳಿಸಿರ್ತಾರೆ. ಹಾಗಾಗಿ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ನಾಳೆ 10 ಗಂಟೆಗೆ ಅಂಗಸಂದ್ರ ಪಂಚಾಯಿತಿ ರಂಗನಹಳ್ಳಿ ಗೇಟ್ ಬಳಿ ಡಿ.ಕೆ. ಶಿವಕುಮಾರ್ ಅವರಿಂದ ಬಹುದಿನಗಳದ ಆ ಭಾಗದ ರೈತರ ಕನಸಾಗಿದ್ದಂಥ ಡಿ.ಕೆ. ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳು, ರೈತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಗುದ್ದಲಿ ಪೂಜೆಯನ್ನು ಯಶಸ್ವಿಗೊಳಿಸಬೇಕೆಂತೇಳಿ ಈ ಪತ್ರಿಕೆ ಮುಖೇನ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.